ಹಬ್ಬದ ಶುಭಾಶಯಗಳು. ಇವತ್ತಿನ ದಿನ ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ ಹಾಗೂ ತಮಗೆ ಶುಭ ಹಾರೈಸಿರೋರಿಗೆಲ್ಲ ಈ ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರಾ ಸರ್?
ಮೊದಲನೇದಾಗಿ ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು ಹಾಗೂ ನಮ್ಮ ಪದಾಧಿಕಾರಿಗಳು, ನಮ್ಮ ಮುಖಂಡರು ಎಲ್ಲರೂ ಸಹ ಇವತ್ತು ನನ್ನ ಜಲ ಜನ್ಮದಿನಕ್ಕೆ ಶುಭ ಕೋರಿದ್ದಾರೆ. ಅವರೆಲ್ಲರಿಗೂ ಸಹ ಧನ್ಯವಾದಗಳು ಹೇಳ್ತಾ, ಇವತ್ತು ಬೆಳಗಿನ ಹಬ್ಬ ದೀಪಾವಳಿ, ಸಮಸ್ತ ನಾಡಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಅದೇ ರೀತಿಯಾಗಿ ಈ ನಾಡಿನಲ್ಲಿ ಇವತ್ತು ದೀಪ ಬೆಳಗ್ತಾ ಇದೆ. ವರ್ಷ ಪೂರ್ತಿ ಇದೇ ರೀತಿಯಾಗಿ ಸಂತೋಷವಾಗಿ ಮಳೆ ಬೆಳೆಯಾಗಿ ಸಮಸ್ತ ನಾಡಿಗೆ ಒಳ್ಳೇದು ಮಾಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇವತ್ತೇನು ನಾವು ದೀಪಾವಳಿ ಇವತ್ತು ಪ್ರಾರಂಭ ಮಾಡಿದ್ದೀರಿ. ಪ್ರತಿ ಹಬ್ಬಗಳು ಹಿಂದೂ ಹಬ್ಬಗಳು, ಎಲ್ಲ ಹಬ್ಬಗಳನ್ನು ಸಹ ನಾವು ಹಿಂದೂಗಳು ಗೌರವಿಸಬೇಕು. ಇವತ್ತು ಇಡೀ ಪ್ರಪಂಚದಲ್ಲಿ ಅತ್ಯಮೂಲ್ಯವಾಗಿ ಹಿಂದೂ ಸಂಸ್ಕೃತಿ ಬದುಕಿದೆ. ಹಾಗಾಗಿ ಅದನ್ನೆಲ್ಲ ಉಳಿಸುವಂಥ ಕೆಲಸ ನಮ್ಮ ಭಾರತೀಯರು, ಹಿಂದಿಯರು, ಹಿಂದೂಗಳು ಮಾಡಬೇಕು ಅಂತ ಎಲ್ಲರಲ್ಲೂ ಸಹ ಮನವಿ ಮಾಡ್ತಾ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಿದ್ದೇನೆ. ಈ ನಾಡಿನಲ್ಲಿ ಪರಿಸರ ಸ್ವಚ್ಛತೆ ಇರಬೇಕು. ಇಲ್ಲದೆ ಹೋದರೆ ನೋಡಿ, ಯಾರು ಸಹ ಸಮೃದ್ಧಿಯಾಗಿ ಬದುಕಲಿಕ್ಕೆ ಪರಿಸರ ಇದ್ರೇನೆ ಸಹ ನಮ್ಮ ನಾಡಿನಲ್ಲಿ ಬದುಕಕ್ಕಾಗೋದು. ಈ ಪರಿಸರ ಉಳಿಸ್ಬೇಕು. ಪರಿಸರ ಉಳಿಸಿದ್ರೇನೆ ಉಸಿರು ಉಳಿಯೋದು. ಹಾಗಾಗಿ ಎಲ್ಲರೂ ಸಹ ಪರಿಸರನ ಉಳಿಸ್ಬೇಕು, ಸ್ವಚ್ಛತೆಯನ್ನ ಕಾಪಾಡಬೇಕು. ನನಗೆ ತಿಳಿದ ಮಾಹಿತಿ ಏನಂದ್ರೆ, ಗ್ರೇಟರ್ ಬೆಂಗಳೂರು ಇವತ್ತು ಐದು ವಿಭಾಗಗಳನ್ನ ಮಾಡಿದ್ದಾರೆ. ಐದು ವಿಭಾಗಗಳಲ್ಲೂ ಸಹ ಚುನಾವಣೆ ಆದರೆ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಐದು ವಿಭಾಗಗಳಲ್ಲೂ ಸಹ ಅಧ್ಯಕ್ಷರನ್ನ, ಮೇಯರನ್ನ ನಾವು ನೋಡೇ ನೋಡ್ತೀರಿ. ಆ ಒಂದು ಭರವಸೆ ಇವತ್ತಿನ ದಿನದಲ್ಲಿ ಕಾಣ್ತಾ ಇದೆ. ನೀವೆಲ್ಲ ನೋಡ್ತಿದ್ದೀರಾ, ಐದು ಭಾಗ್ಯಗಳು, ಐದು ಭಾಗ್ಯಗಳು ಸಹ ಫೇಲ್ಯೂರ್ ಹೇಳ್ತಿದ್ದಾರೆ. ಅದು ಬಿಟ್ರೆ ಯಾವ ಭಾಗ್ಯಗಳು ಸಹ ಫಲಾನುಭವಿಗಳಿಗೆ ತಲುಪ್ತಿಲ್ಲ. ಮಂತ್ರಿ ಬದಲಾವಣೆ ಅವ್ರ ಪಕ್ಷದಲ್ಲಿ ಆಗಬಹುದು. ಅದು ಡಿ ಕೆ ಶಿವಕುಮಾರ್ ಆಗೋದು ಯಾವ ಲಕ್ಷಣಗಳು ಕಾಣ್ತಿಲ್ಲ. ಡಿ ಕೆ ಶಿವಕುಮಾರ್ ಅವರಿಗೆ ಸಿದ್ದರಾಮಯ್ಯನವ್ರು ಯಾವುದೇ ರೀತಿಯಾಗಿ ಅಧಿಕಾರವನ್ನು ನೀಡಲಿಕ್ಕೆ ಚಾನ್ಸೇ ಇಲ್ಲ.
ಸರ್, ಕೆಲವು
ಅಂಥ ಸಂದರ್ಭ ಏನಾದರೂ ಬಂದರೆ ಮಾನ್ಯ ಕುಮಾರಸ್ವಾಮಿ ಅವರಿಗೆ ಒಂದು ವರ್ಷದಲ್ಲಿ ಯಾವ ರೀತಿ ತೊಂದರೆಗಳನ್ನು ಕೊಟ್ರಲ್ಲ, ಅದೇ ಅದು ಎರಡರಷ್ಟು ಸಿದ್ದರಾಮಯ್ಯನವರು ಅವರ ತಂಡದವರು ಅವರು ಏನು ಅವರನ್ನ ಮೆಚ್ಕೊಂಡಿದಾರಲ್ಲ ಎಲ್ಲ ಶಾಸಕರು ಸಹ ಅವರಿಗೆ ಅದು ನಾಲ್ಕರಷ್ಟು ಡಿ ಕೆ ಶಿವಕುಮಾರ್ ಅವರಿಗೆ ತೊಂದರೆ ಕೊಟ್ಟು ಅವರೇ ಸರ್ಕಾರವನ್ನ ಬೀಳಿಸುವಂಥ ಪರಿಸ್ಥಿತಿ ಉದ್ಭವ. ನನಗಿರೋ ಮಾಹಿತಿ, ನಾವು ಸಹ ವಿಜಯಣ್ಣವರ ಆಪ್ತ ಬಳಗದಲ್ಲಿದ್ದೀರಿ. ನಮ್ಮ ನಾಯಕರು ತಮ್ಮೇಶ್ ಗೌಡರು ಸಹ ರಾಜ್ಯ ಕಾರ್ಯದರ್ಶಿಗಳಾಗಿದ್ದಾರೆ.
ಹೌದು,
ಜೊತೆಗೆ ಒಡನಾಟ ತುಂಬ ಹತ್ತಿರದಿಂದ ನೋಡ್ತಿದ್ದೀರಿ.
ಖಂಡಿತ.
ನಾವು ಸಹ ಯಾವುದೇ ರೀತಿಯಾಗಿ ಬಿ ವೈ ವಿಜೇಂದ್ರ ಅವರು ಉಪ ಮುಖ್ಯಮಂತ್ರಿ ಆಗೋದೇ ಇಲ್ಲ, ಮುಖ್ಯಮಂತ್ರಿನೇ ಸ್ಥಾನ ಅಲಕ ಅಲಂಕರಿಸ್ತಾರೆ.
ಮುಖ್ಯಮಂತ್ರಿ ಸ್ಥಾನ, ಹೌದು.
ಅವರೇನು ಇವ್ರ ಥರ ಎರಡು ವರ್ಷ ಮೂರು ವರ್ಷ ಅನುಭವಿಸೋದಿಲ್ಲ. ಸಂಪೂರ್ಣ ಅವಧಿಯನ್ನು ಮುಗಿಸಿ ಮುಂದಿನ ಅವಧಿಗೂ ಸಹ ಮುಖ್ಯಮಂತ್ರಿ ಆಗುವಂಥ ಲಕ್ಷಣಗಳು ವಿಜಯಣ್ಣಲ್ಲಿದೆ.